ಎಲ್ಲರಿಗೂ ನಮಸ್ಕಾರ. ನಾಲ್ಕನೇ ತರಗತಿಯ ಕಲಿ ಕನ್ನಡದ ಪಾಠ ಡಾಕ್ಟರ್ ಸಲೀಂ ಅಲಿ ಪಕ್ಷಿ ಪ್ರೇಮಿ. ಲಾಸ್ಟ್ ಕ್ಲಾಸಲ್ಲಿ ಅರ್ಧ ಮಾಡಿದ್ವಿ, ಇವಾಗ ಕಂಟಿನ್ಯೂ ಮಾಡೋಣ. ಅಲಿಯವರಿಗೆ ಕಾಲೇಜು ಶಿಕ್ಷಣ ಕಷ್ಟವಾಗಿ ಅದನ್ನು ತನ್ನ ಸಹೋದರನ ಜೊತೆ ಕೆಲಸ ಮಾಡಲು ಬರ್ಮಕ್ಕೆ ಹಡಗಿನಲ್ಲಿ ಪ್ರಯಾಣಿಸಿದರು. ಏನಾಗುತ್ತೆ, ಅಲಿಯವರಿಗೆ ಕಾಲೇಜು ಶಿಕ್ಷಣ ಇಷ್ಟ ಇರಲ್ಲ. ಸೊ ಅದಕ್ಕೆ ಅವರು ಅವನ ಸಹೋದರ ಜೊತೆ ಏನು ಮಾಡ್ತಾರೆ, ಅವರು ಬರ್ಮಕ್ಕೆ ಹಡಗಿನಲ್ಲಿ ಬರ್ತಾರೆ. ಓಕೆನಾ? A college education was difficult for Ali and he left it and travelled by ship to Burma to work with his brother. ಅಲ್ಲಿ ಅದಿರಿನ ಗಣಿಯಲ್ಲಿ ದುಡಿಯುತ್ತಾ ಪಕ್ಷಿ ವೀಕ್ಷಣೆ ಮತ್ತು ಅದರ ಅಧ್ಯಯನವನ್ನು ಮುಂದುವರೆಸಿದರು. ಈ ಸಂದರ್ಭದಲ್ಲಿ ಅವರಿಗೆ ತೆಹಿನ್ಮಾರ ಜೊತೆ ಮದುವೆಯಾಯಿತು. ಅವರು ಏನಾಗುತ್ತೆ, ಅವ್ರಿಗೆ ದು ಅವರು ಗದಿರಿ ಅದಿರಿನ ಗಣಿಯಲ್ಲಿ ಕೆಲಸ ಮಾಡ್ತಾ ಅವರು ಪಕ್ಷಿಗಳ ಬಗ್ಗೆ ರಿಸರ್ಚ್ ಮಾಡ್ತಾ ಇರ್ತಾರೆ. ಮತ್ತು ಆ ಸಂದರ್ಭದಲ್ಲಿ ಅವರಿಗೆ ತೆಹಿನ್ಮಾರ ಜೊತೆ ಅವರಿಗೆ ಮದುವೆ ಆಗುತ್ತೆ. There he continued his bird watching and he studied while working in a mine. On this occasion he got married to Tena. Okay, Tehinmara ಅಥವಾ ತೆಹಿನ್ಮಾ. ಓಕೆ, ಬರ್ಮಾದಲ್ಲಿ ಹತ್ತು ವರ್ಷಗಳ ಕಾಲ ದುಡಿದ ಅಲಿಯವರು ಪತ್ನಿ ತೆಹಿನ್ಮಾರ ಜೊತೆಯಲ್ಲಿ ಮುಂಬೈಗೆ ಹಿಂತಿರುಗಿದರು. ಬರ್ಮಾದಲ್ಲಿ ಅವರು ಎಷ್ಟು ವರ್ಷ ದುಡಿದ್ರು? ಹತ್ತು ವರ್ಷ ದುಡಿದ ಮೇಲೆ ಅವರ ಹೆಂಡತಿ ಜೊತೆ ಅವರು ಮತ್ತೆ ಮುಂಬೈಗೆ ಬರ್ತಾರೆ. After working in Burma for ten years, Ali returned to Mumbai with his wife. ಯಾರು? ತೆಹಿನ್ಮಾ. ತೆಹಿನ್ಮಾರ ಜೊತೆ ಮತ್ತೆ ರಿಟರ್ನ್ ಆಗ್ತಾರೆ. ಬಂದವರೇ ಪ್ರಾಣಿಶಾಸ್ತ್ರದಲ್ಲಿ ತರಬೇತಿ ಪಡೆದುಕೊಂಡರು. ಬಂದವರು ಏನು ಮಾಡ್ತಾರೆ ಅವರು ಪ್ರಾಣಿಶಾಸ್ತ್ರದಲ್ಲಿ? Those who arrived were trained to trained in zoology. ಪ್ರಾಣಿಶಾಸ್ತ್ರ ನಾವು ಝುವಾಲಜಿ ಅಂತ ಕರಿತೀವಿ. ಆ್ಯಂಡ್ ಮತ್ತು ಜರ್ಮನಿಗೆ ತೆರಳಿ ಬರ್ಲಿನ್ ವಿಶ್ವವಿದ್ಯಾಲಯದಲ್ಲಿ ಪಕ್ಷಿ ವಿಜ್ಞಾನದ ಬಗ್ಗೆ ತರಬೇತಿ ಪಡೆದು ಭಾರತಕ್ಕೆ ಬಂದರು. ನಂತರ ಅವರು ನಂತರ ಅವ್ರನ್ನ ಏನು ಮಾಡ್ತಾರೆ, ಜರ್ಮನಿಗೆ ಹೋಗಿ ಅಲ್ಲಿ ಬರ್ಲಿನ್ ವಿಶ್ವವಿದ್ಯಾಲಯದಲ್ಲಿ ಪಕ್ಷಿ ವಿಜ್ಞಾನದ ಬಗ್ಗೆ ತರಬೇತಿ ಪಡೆದು ಭಾರತಕ್ಕೆ ಬರ್ತಾರೆ. And moved to Germany and trained in about birds, ಓಕೆನಾ, at and University of Berlin before returning to the India. ಇಂಡಿಯಾಗೆ ಬರೋಕ್ಕೆ ಮುಂಚೆ ಅವರು ಪಕ್ಷಿಗಳ ಬಗ್ಗೆ ಅಧ್ಯಯನ ಮಾಡ್ತಾರೆ. ಆದರೆ ಅವರಿಗೆ ಇಲ್ಲಿ ಜೀವನ ನಿರ್ವಹಣೆಗೆ ಅಗತ್ಯ ಕೆಲಸ ಸಿಗಲಿಲ್ಲ. ಅವರ ಭಾರತಕ್ಕೆ ಬಂದಮೇಲೆ ಅವರ ಒಂದು ಜೀವನಕ್ಕೆ ಸರಿಯಾಗಿ ನಿರ್ವಹಣೆ ಮಾಡೋಕ್ಕೆ ಆಗಲಿಲ್ಲ. But they did not get the necessary work to maintain their life here in India. ಧೃತಿಗೆಡದ ಅಲಿಯವರು ಭಾರತದ ತುಂಬೆಲ್ಲ ಸಂಚರಿಸಿ ಪಕ್ಷಿ ಪ್ರಭೇದದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕಲೆ ಹಾಕಿ ಪತ್ರಿಕೆಗಳನ್ನು, ಲೇಖನಗಳನ್ನು ಬರೆಯತೊಡಗಿದರು. ಏನು ಮಾಡಿದ್ರು ಅವರು? ಭಾರತಕ್ಕೆ ಬಂದಮೇಲೆ ಪಕ್ಷಿಗಳ ಬಗ್ಗೆ ಅಧ್ಯಯನ ಮಾಡಿ ಅದರ ಬಗ್ಗೆ ಲೇಖನಗಳನ್ನು ಬರೆಯೋಕ್ಕೆ ಅವರು ಸ್ಟಾರ್ಟ್ ಮಾಡ್ತಾರೆ. ಓಕೆನಾ? He travelled all over the India and collected a lot of information about the bird species and started writing articles in a paper. His wife Tehinmara also cooperated with him. ಓಕೆನಾ? ಅವಳ ಒಂದು ಸಹಕಾರ ಇತ್ತು. ಇದರಿಂದ ಅಲಿಯವರು ಕೆಲವು ದಿನಗಳಲ್ಲಿ ಪಕ್ಷಿ ಪ್ರೇಮಿ ಸಲೀಂ ಅಲಿ ಎಂದು ಖ್ಯಾತರಾದರು. ಇದರಿಂದ ಅವ್ರು ಏನಾಗುತ್ತಾರೆ? Ali became famous bird lover Salim Ali in a few days. Okay. ಅವರಿಗೆ ಅನೇಕ ಪ್ರಶಸ್ತಿ ಮನ್ನಣೆಗಳು ಲಭಿಸಿದವು. ಪಕ್ಷಿಲೋಕದ ಅಧ್ಯಯನಕ್ಕೆ ಭಾರತದಲ್ಲಿ ನಾಂದಿ ಹಾಡಿದರು ಡಾಕ್ಟರ್ ಸಲೀಂ ಅಲಿ. ಇಂದು ಅವರು ನಮ್ಮೊಡನೆ ಇಲ್ಲ. ಅವರು ಇವಾಗ ನಮ್ಮ ಜೊತೆ ಇಲ್ಲ. ಬಟ್ ಪಕ್ಷಿ ಪ್ರೇಮಿ ಯಾರು ಅಂದರೆ doctor Salim Ali. He received many award recognised Doctor Salim Ali. He studied about birds in India. Salim Ali is not with with us today is not with us today. ಇವತ್ತು ನಾವು ನಮ್ಮ ಜೊತೆ ಇಲ್ಲ. ಆದರೆ ಅವರು ಪ್ರೀತಿಸಿದ ಪ್ರೀತಿಯಿಂದ ಬೆಳೆಸಿದ ಪಕ್ಷಿ ವಿಜ್ಞಾನ ಪರಂಪರೆ ನಮ್ಮಲ್ಲಿದೆ. ಆದರೆ but we have a leg legacy of bird lover. ಅದನ್ನು ಉಳಿಸಿ ಬೆಳೆಸುವುದು ನಮ್ಮ ಕರ್ತವ್ಯ. It is our duty to preserve and love the birds. Meanings: ಕುತೂಹಲ, ಅಚ್ಚರಿ, ಕ್ಯೂರಿಯಾಸಿಟಿ, ಪಕ್ಷಿ ತಜ್ಞ, ಓಕೆನಾ? ಅಬೌಟ್ ಬರ್ಡ್ಸ್ ಟು ನೋ. ನಿರ್ಧರಿಸು, ತೀರ್ಮಾನಿಸು, ಡಿಸೈಡ್. ಖ್ಯಾತ, ಪ್ರಸಿದ್ಧವಾದ, ಫೇಮಸ್.
ಜೀವ ನಿರ್ವಹಣೆ, ಜೀವನ ನಿರ್ವಹಣೆ, ಬದುಕು, ಲೈವ್ಲಿಹುಡ್. ಧೃತಿಗೆಡು, ಧೈರ್ಯವನ್ನು ಕಳೆದುಕೊಳ್ಳು, don't loss courage ಅಥವಾ ಓಕೆ. ಪ್ರಭೇದ ವಿ ವಿಭಾಗ ವೆರೈಟಿ. ಪ್ರಶಸ್ತಿ ಹೊಗಳಿಕೆಯನ್ನೊಳಗೊಂಡ ಶಾಸನ ಅವಾರ್ಡ್. ಕರ್ತವ್ಯ ಮಾಡಬೇಕಾದದ್ದು ರೆಸ್ಪಾನ್ಸಿಬಿಲಿಟಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮಕ್ಕಳ. ಧನ್ಯವಾದಗಳು.